ಸಾಯಂಕಾಲ ಐದು ಗಂಟೆಯಾಗುತ್ತಿದ್ದಾಗ ಫುಟ್ಪಾತ್ ಮೇಲೆ ಬಹಳ ಬಡವರು, ಚಿಕ್ಕ ಮಕ್ಕಳು ಎಂತಹ ತುಂಟತನವೂ ಮಾಡದೆ ಲೈನಲ್ಲಿ ನಿಂತ್ಕೊಂಡಿರ್ತಾರೆ. ಆಗಲೇ ಬೈಕ್ ಮೇಲಿಂದ S I Arvind, constable Krishna ಆ ದಾರಿಯಿಂದ ಹೋಗ್ತಾ ಇರ್ತಾರೆ. ಫುಟ್ಪಾತ್ ಮೇಲೆ ಲೈನ್ ಕಾಣಿಸುತ್ತೆ. ಅದರಿಂದ ಎಸ್ I Arvind bike ಅನ್ನು ನಿಲ್ಲಿಸಿ ನಿಂತುಕೊಂಡವರನ್ನು ನೋಡುತ್ತಾ, ಏನಯ್ಯ ಕೃಷ್ಣ, ಈ ಲೈನ್ ಏನು? ಅಲ್ಲಿ ಯಾರು ಏನು ಹಂಚ್ತಾ ಇಲ್ಲ? ಹೋಗ್ಲಿ, ತಗೊಂಡ್ ಬಂದ್ ಹಂಚ್ತಾರೆ ಅಂತ ಕೂಡ ಎಂತ ಏರ್ಪಾಟು ನಡೀತಾ ಇಲ್ಲ. ಯಾಕಯ್ಯ ಈ ಲೈನು? ಸಾರ್, ಇಲ್ಲಿ Anamika ಅನ್ನುವ ಹೆಸರುಳ್ಳ ಒಬ್ಬ ದಯವುಳ್ಳ ಸೊಸೆ panipuri ಮಾರ್ತಾ ಇರ್ತಾಳೆ. ತಿಂದವರಿಗೆ ತಿನ್ನೋಷ್ಟು ಕೊಡ್ತಾಳೆ, ಅವ್ರು ಕೊಟ್ಟ ದುಡ್ಡನ್ನು ಇಸ್ಕೊತಾಳೆ. ದುಡ್ಡಿಲ್ಲ ಅಂತ ಹೇಳಿದ್ರೆ ಸರಿ ಅಂತಾಳೆ ಸರ್. ಇವರೆಲ್ಲ ಅವಳಿಗಾಗಿ ಎದುರು ನೋಡುತ್ತಾ ಹೀಗೆ ಲೈನಲ್ಲಿ ನಿಂತಿದ್ದಾರೆ. ಇಂತಹ ದಿನದಲ್ಲೂ ಅಂತವರೆಲ್ಲ ಇದ್ದಾರೆ ಅಂದ್ರೆ ಗ್ರೇಟ್ ಕೃಷ್ಣ, ನಾವು ಅವಳನ್ನ ಮೆಚ್ಕೊಳ್ಬೇಕು. ಅವಳ panipuri ಹೇಗಿರ್ಬೇಕು ನಾವು ಕೂಡ ನೋಡೋಣ. ಏನಂತೀಯ ಕೃಷ್ಣ? ಎಸ್ ಅಂತೀನಿ ಸರ್ ಎಂದು ಹೇಳಿ ರೋಡ್ ಪಕ್ಕದಲ್ಲಿ ಬೈಕ್ ಇಟ್ಟು S I Arvind, constable Krishna panipuri ಮಾಡುವ ದಯವುಳ್ಳ ಸೊಸೆ ಅನಾಮಿಕಳಿಗಾಗಿ ನೋಡ್ತಾ ಇರ್ತಾರೆ. ಸ್ವಲ್ಪ ಸಮಯದ ನಂತರ Anamika panipuri ಗಾಡಿಯನ್ನು ತಳ್ಳಿಕೊಂಡು ಅಲ್ಲಿಗೆ ಬರುತ್ತಾಳೆ. ಎಲ್ಲರೂ ಸಂತೋಷದಿಂದ ಅನಾಮಿಕಳನ್ನು ನೋಡಿ ನಮಸ್ಕರಿಸುತ್ತಾರೆ. ಎಲ್ಲರಿಗೂ ನಮಸ್ತೆ, ಎಲ್ಲರೂ ಚೆನ್ನಾಗಿದ್ದೀರಲ್ಲ? ಮೊದಲು ನನ್ನನ್ನು ಎಲ್ಲರೂ ತಡ ಮಾಡಿದ್ದಕ್ಕೆ ಕ್ಷಮಿಸಿಬಿಡಿ. ನೀವು ಚೆನ್ನಾಗಿದ್ದೀರಮ್ಮ, ದಯವುಳ್ಳ ಮನಸ್ಸಿರುವ ನೀವು ನಮ್ಮನ್ನು ಕ್ಷಮಿಸು ಅಂತ ಕೇಳೋದೇನು? ಅಂತಹ ಮಾತು ಮಾತಾಡ್ಬೇಡಿ. ಹೌದು ಅಮ್ಮನವ್ರೇ, ನೀವು ಬಹಳ ದೊಡ್ಡವರು, ಒಳ್ಳೆ ಮನಸ್ಸಿರುವವರು, ನಮ್ಮಂತಹ ಬಡವರ ಮೇಲೆ ಎಷ್ಟೋ ದಯದಿಂದಿರುವವರು, ಅದು ಸಾಕು. ಸರಿ, ಮತ್ತೊಂದು ಹತ್ತು ನಿಮಿಷ ವೇಟ್ ಮಾಡಿ, ಎಲ್ಲರಿಗೂ ಬಿಸಿ ಬಿಸಿ panipuri ಜೊತೆ ಕಟ್ಲೆಟ್ಸ್ ಕೂಡ ಮಾಡಿಕೊಡ್ತೀನಿ ಎಂದು ಹೇಳುತ್ತಲೇ ಎಲ್ಲರೂ ಸಂತೋಷ ಪಡುತ್ತಾರೆ. Anamika ಎಲ್ಲರಿಗಾಗಿ panipuri ಕಟ್ಲೆಟ್ಸ್ ರೆಡಿ ಮಾಡುತ್ತಾ ಇರುತ್ತಾಳೆ. ಮನೆ ಹತ್ರ ಬೆಡ್ರೂಮ್ ಅಲ್ಲಿ ಅರ್ಧ ಗಂಟೆಯಿಂದ ಅತ್ತೆ ಶಾರದಾ ಬೆಲ್ಟ್ ಹಿಡಿದುಕೊಂಡು ತನ್ನನ್ನು ತಾನು ಗಟ್ಟಿಯಾಗಿ ಹೊಡೆದುಕೊಳ್ಳುತ್ತಾ ಇರ್ತಾಳೆ. ಬೆಡ್ ಮೇಲೆ ಕೂತ್ಕೊಂಡ ಪ್ರಸಾದ್ ಸಿನಿಮಾ ನೋಡ್ತಾ ಇರೋ ಹಾಗೆ ನೋಡ್ತಾ ಇರ್ತಾನೆ. ಅದರಿಂದ ಶಾರದಳಿಗೆ ಮತ್ತಷ್ಟು ಕೋಪ ಬರುತ್ತೆ. ಒಂದು ಬೆಲ್ಟಿನ ಏಟು ಪ್ರಸಾದನಿಗೆ ಕೂಡ ಹೊಡೆಯುತ್ತಾಳೆ. ಆ ಏಟಿಗೆ ಪ್ರಸಾದನಿಗೆ ಕೋಪ ಬರುತ್ತೆ. ತಕ್ಷಣ ಕೋಪದಿಂದ, ಏಯ್ ಶಾರದಾ, ನಿನಗೆ ಹುಚ್ಚಿಡ್ಕೊಂಡು ಮೈಗೆ ಹೊಡ್ಕೋತಾ ಇದ್ಯಾ? ನನಗೆಂತಹ ಹುಚ್ಚು ಇಲ್ಲ, ಮತ್ತೆ ನನ್ನನ್ನೇಕೆ ಹೊಡಿತಾ ಇದ್ಯಾ? ಸೊಸೆ ಹತ್ರ ಹೋಗಿ ನಾನ್ ಹೇಳಿದ್ದನ್ನು ಕೇಳಿ. ನಾನ್ ಕೇಳಲ್ಲ ಶಾರದಾ, ಆದ್ರೂ ಸೊಸೆ ಈಗ ಫುಲ್ ಬ್ಯುಸಿಯಾಗಿರ್ತಾಳೆ, ನೋಡ್ತಾ ಇರ್ತಾಳೆ ಹೊರತು ಮಾತಾಡಲ್ಲ. ಅಂತಹ ಮಾತು ನಂಗೆ ಹೇಳ್ಬೇಡಿ. ದಿನ ದಿನಕ್ಕೂ panipuri ಮಾರಾಟ ಮಾಡಿ ಸೊಸೆ Anamika ಚಿಲ್ಲರೆ ದುಡ್ಡು ತಗೊಂಡ್ಬರ್ತಾ ಇದ್ದಾಳಲ್ಲ, ಕೇಳೋದು ಒಳ್ಳೇದೇ ಅಲ್ವಾ? ಒಳ್ಳೇದೇ ಅಲ್ವಾ ಶಾರದಾ? ಮನೇಲಿ ನಿನಗೆ ಆ ಚಿಲ್ಲರೆ ಕೌಂಟ್ ಮಾಡೋ ಕೆಲ್ಸ ಇರುತ್ತೆ. ಅಯ್ಯೋ, ನನ್ ಕಷ್ಟ ನಿಮ್ಗೆ ಹೇಗ್ ಹೇಳ್ಬೇಕು ನಿಮ್ಗೆ ಅರ್ಥವಾಗ್ತಿಲ್ಲ.
ಪಾನಿಪುರಿಗಾಗಿ ಸೊಸೆ ಮಾಡ್ತಾ ಇರೋ ಬಂಡವಾಳ ಹೆಚ್ಚು, ಕಷ್ಟಪಟ್ಟು ತಗೊಂಡ್ಬರ್ತಾ ಇರೋದು ಆದಾಯ ಏನೋ ಕಡಿಮೆ. ಅಯ್ಯೋ ಪಾಪ, ಸೊಸೆ ಮಾಡ್ತಾ ಇರೋ ಪಾನಿಪುರಿ ವ್ಯಾಪಾರ ಚೆನ್ನಾಗ್ ನಡೀತಿಲ್ವೇ ಏನೋ, ಅದಕ್ಕೆ ಚಿಲ್ಲರೆ ದುಡ್ಡು ತಗೊಂಡ್ಬರ್ತಾ ಇರೋ ಹಾಗಿದೆ. ನೀವು ಹೇಳಿದ ಹಾಗೆ ಬಿಸ್ನೆಸ್ ನಡೀತಾ ಇಲ್ಲ ಅಂದ್ರೆ ಪಾನಿಪುರಿ, ಕಟ್ಲೆಟ್ಸು, ಮಿರ್ಚಿ ವಾಟರು ಇವೆಲ್ಲ ಮಿಕ್ಕಬೇಕಲ್ಲ. ತಗೊಂಡ್ ಹೋಗ್ಬೇಕಾದ್ರೆ ತುಂಬಾ ತಗೊಂಡ್ ಹೋಗ್ತಾಳೆ, ಮನೆಗೆ ತಿರುಗಿ ಬರುವಾಗ ಮಾತ್ರ ಎಲ್ಲ ಖಾಲಿಯಾಗಿ ತಗೊಂಡ್ಬರ್ತಾಳೆ. ದುಡ್ಡಂತ ಕೇಳಿದ್ರೆ ಚಿಲ್ಲರೆ ದುಡ್ಡು ತಂದು ನನ್ ಕೈಯಲ್ಲಿ ಇಡ್ತಾಳೆ. ನಿಜಕ್ಕೂ ಏನ್ ನಡೀತಾ ಇದೆಯೋ ನನ್ಗೆ ಅರ್ಥವಾಗ್ತಿಲ್ಲ. ಇಷ್ಟಕ್ಕೂ ನಿನ್ನ ಉದ್ದೇಶ ಏನ್ ಶಾರದಾ? ಪಾನಿಪುರಿ ಸೊಸೆ ನಮಗೆ ದುಡ್ಡು ಕೊಡದೆ ಮುಚ್ಚಿಟ್ಕೋತಾ ಇದ್ದಾಳೆ ಅಂತ ನನ್ನ ಅನುಮಾನ ರೀ. ಹಾಗೇನೂ ಆಗಿರಲ್ಲ ಶಾರದಾ, ಅದೇ ಆಗಿರುತ್ತೆ. ಒಂದ್ ಕೆಲ್ಸ ಮಾಡೋಣ, ಬಜಾರ್ಗೆ ಹೋಗ್ತಾ ಇರೋ ಹಾಗೆ ಹೋಗಿ ಸೊಸೆ ಪಾನಿಪುರಿ ಹತ್ರಕ್ಕೆ ಹೋಗೋಣ. ಆಗ ನಮಗೆ ಸೊಸೆ ಪಾನಿಪುರಿ ಬಿಸ್ನೆಸ್ ಹೇಗೆ ನಡೀತಾ ಇದೆಯೋ ನಮಗೆ ತಿಳಿಯುತ್ತಲ್ಲ. ನಿಜಕ್ಕೂ ವಾಸ್ತವ ಏನು ಅಂತ ಈ ಏಟಿಂದ ತಿಳಿದು ಹೋಗುತ್ತೆ. ಏನಂತೀರಾ? ಸರಿ ಬಾ, ಈ ತಮಾಷೆ ನಾನೇಕೆ ಬೇಡ ಅಂತೀನಿ ಎಂದು ಶಾರದಾ ಪ್ರಸಾದರು ಮಾತನಾಡಿಕೊಂಡು ಮನೆಯಿಂದ ಹೊರಡುತ್ತಾರೆ. Anamika ಪಾನಿಪುರಿಯನ್ನು ಲೈನ್ ನಲ್ಲಿ ಬರುತ್ತಾ ಇರುವವರಿಗೆ ಕೊಡುತ್ತಾ ಅವರು ಕೊಡುತ್ತಿರುವ ಚಿಲ್ಲರೆ ದುಡ್ಡನ್ನು ತಗೋತಾ ಇರ್ತಾಳೆ. ಕಾನ್ಸ್ಟೇಬಲ್ ಕೃಷ್ಣ ಲೈನ್ ನಲ್ಲಿ ಬರದೆ ನೇರವಾಗಿ ಅನಾಮಿಕಳ ಹತ್ತಿರ ಬರ್ತಾ ಇದ್ರೆ ಲೈನ್ ನಲ್ಲಿರುವವರು ಅಡ್ಡಪಡ್ತಾರೆ. ಗಲಾಟೆ ಮಾಡಬೇಡಿ, ಅವರು ನಮ್ಮ ರಕ್ಷಕ ಭಟ್ರು, ಪೊಲೀಸರು. ನಾವು ಚೆನ್ನಾಗಿರ್ಬೇಕು ಅಂತ ಅವರು ತಿನ್ನೋದ್ ಕೂಡ ಮರ್ತು ಹೋಗಿ ಡ್ಯೂಟಿ ಮಾಡ್ತಾ ಇರ್ತಾರೆ. ಅವರಿಗೆ ನಮ್ಮ ಹತ್ತಿರ ಪಾನಿಪುರಿ ತಿನ್ನುವ ಟೈಮ್ ಸಿಕ್ಕ ಹಾಗಿದೆ, ತಿಂದು ಹೊರಟು ಹೋಗ್ತಾರೆ ಎಂದು ಹೇಳುತ್ತಲೇ ಎಲ್ಲರೂ ಏನು ಮಾತನಾಡದೆ ಮೌನವಾಗಿರುತ್ತಾರೆ. ಎಸ್ಐ ಅರವಿಂದನಿಗೆ ಅನಾಮಿಕಳ ಮೇಲೆ ಮತ್ತಷ್ಟು ಅಭಿಮಾನ ಹೆಚ್ಚುತ್ತದೆ. Anamika ಕಾನ್ಸ್ಟೇಬಲ್ ಕೃಷ್ಣನಿಗೆ ಪಾನಿಪುರಿ ಕೊಡುತ್ತಾಳೆ. ಅವನು ದುಡ್ಡು ಕೊಟ್ಟು ಪಾನಿಪುರಿಯನ್ನು ತೆಗೆದುಕೊಂಡು ಎಸ್ಐ ಅರವಿಂದ್ ಹತ್ತಿರಕ್ಕೆ ಬರ್ತಾನೆ. ಇಬ್ಬರು ಪಾನಿಪುರಿ ತಿಂದು ಅನಾಮಿಕಳಿಗೆ ಒಂದು ಹಾಯ್ ಹೇಳಿ ಹೊರಟು ಹೋಗುತ್ತಾರೆ. ಶಾರದಾ ಪ್ರಸಾದರು Anamika ಪಾನಿಪುರಿ ಗಾಡಿ ಹತ್ತಿರಕ್ಕೆ ಬರ್ತಾರೆ. Anamika ಅವರನ್ನು ನೋಡಿ ಸ್ಟೂಲ್ ಹಾಕುತ್ತಾಳೆ. ಇಬ್ಬರು ಕೂತ್ಕೋತಾರೆ. Anamika ತಾನು ಮಾಡುತ್ತಿರುವ ಪಾನಿಪುರಿ ವ್ಯಾಪಾರ ಮುಂದುವರಿಸುತ್ತಾಳೆ. ಶಾರದಾ ತನ್ನ ಹತ್ತಿರ ಪಾನಿಪುರಿಗಾಗಿ ಬರುತ್ತಾ ಇರುವವರನ್ನು ನೋಡ್ತಾ ಇರ್ತಾಳೆ. ಪಾನಿಪುರಿ ತೆಗೆದುಕೊಂಡು ಚಿಲ್ಲರೆ ಕೊಟ್ಟು ಹೋಗುವುದು ಶಾರದಳಿಗೆ ಹಿಡಿಸುವುದಿಲ್ಲ. ಮೇಲಾಗಿ ಕೋಪ ಬರುತ್ತೆ. ಎಲ್ಲರನ್ನು ನೋಡುತ್ತಾ ಹೀಗಂತಾಳೆ, ಒಬ್ಬೊಬ್ಬರು ಅಷ್ಟಷ್ಟು ಪಾನಿಪುರಿಗಳು ಕಟ್ಲೆಟು ತಿಂತಾ ಇದ್ದೀರಲ್ಲ, ನಿಮ್ ಹತ್ರ ಇರುವ ಚಿಲ್ಲರೆ ಕೊಡ್ತಾ ಇದ್ದೀರಾ, ಸ್ವಲ್ಪವಾದ್ರೂ ಆಲೋಚಿಸ್ಬೇಕಲ್ಲ. ಅವಳಿಗೆ ಫ್ಯಾಮಿಲಿ ಇದೆ, ಅವಳು ಕೂಡ ಬದುಕ್ಬೇಕು ಅಂತ ಸ್ವಲ್ಪ ಆದ್ರೂ ನೀವು ತಿಳ್ಕೊಬೇಕಲ್ಲ. ಇಲ್ಲಿ ನೋಡು ದೊಡ್ಡಮ್ಮ, ಈ ದಯವುಳ್ಳ ತಾಯಿ ಮೊಡ್ಡ ಮನಸ್ಸಿರುವ ದೊಡ್ಡ ಹೆಂಗಸು. ಈ ಹೆಂಗಸಿಗೆ ಎಲ್ಲದೂ ಒಳ್ಳೇದೇ ನಡೆಯುತ್ತೆ. ಏನ್ ಸೊಸೆ, ಅವ್ರು ತಿನ್ನುವ ಪಾನಿಪುರಿಗೆ ಕೊಡುವ ದುಡ್ಡಿಗೆ ಸ್ವಲ್ಪನೂ ಹೊಂದುತ್ತಾ ಇಲ್ಲ. ಹೀಗಾದ್ರೆ ಹೇಗೆ ಹೇಳು? ಅತ್ತೆ, ದಯವಿಟ್ಟು ನೀವು ಇಲ್ಲಿ ಏನು ಮಾತಾಡ್ಬೇಡಿ. ಏನಾದ್ರೂ ಇದ್ರೆ ನಾವು ಮನೆ ಹತ್ರ ಹೋಗಿ ಮಾತಾಡೋಣ. ಎಲ್ಲ ವಿಷಯ ನಾನು ನಿಮಗೆ ವಿವರವಾಗಿ ಹೇಳ್ತೀನಿ ಎಂದು ಹೇಳುತ್ತಲೇ ಶಾರದಾ ಏನು ಮಾತನಾಡದೆ ಅಲ್ಲಿಂದ ಕೋಪದಿಂದ ಹೊರಟು ಹೋಗುತ್ತಾಳೆ.
ಪ್ರಸಾದ್ ಮಾತ್ರ, ಸೊಸೆ ನಿಮ್ಮ ಅತ್ತೆ ಬಗ್ಗೆ ಆಲೋಚಿಸಬೇಡ, ನೀನು ಮಾಡ್ಬೇಕು ಅನ್ನೋದನ್ನ ಈಗ ಮಾಡ್ತಾ ಇರೋದು ಪೂರ್ತಿ ಮಾಡ್ಕೊಂಡು ಮನೆಗೆ ಬಂದ್ಬಿಡು. ಹಾಗೆ ಮಾವಯ್ಯ ಎಂದು ಹೇಳುತ್ತಲೇ ಪ್ರಸಾದ್ ಅಲ್ಲಿಂದ ಹೊರಟು ಹೋಗುತ್ತಾನೆ. Anamika ತನ್ನ ಹತ್ತಿರ ಪಾನಿಪುರಿ ತಿನ್ನಬೇಕು ಅಂತ ಬರುತ್ತಾ ಇರುವವರಿಗೆ ಪಾನಿಪುರಿ ಕೊಡ್ತಾ ಇರ್ತಾಳೆ. ಇನ್ನು ಸಮಯ ರಾತ್ರಿ ಹತ್ತು ಗಂಟೆಯಾಗತ್ತೆ. ರಮೇಶ್ ಆಫೀಸಿಂದ ಅಲ್ಲಿಗೆ ಬರುತ್ತಾನೆ. ರಮೇಶ್ ಬೈಕ್ ಅನ್ನು Anamika ಪಾನಿಪುರಿ ಗಾಡಿಯನ್ನು ತಳ್ಳಿಕೊಂಡು ಪ್ರೇಮದಿಂದ ಮಾತನಾಡಿಕೊಳ್ಳುತ್ತಾ ಮನೆ ಕಡೆಗೆ ಬರುತ್ತಾರೆ. ಮನೆ ಹೊರಗೆ ಶಾರದಾ ಬೆಲ್ಟ್ ಹಿಡಿದುಕೊಂಡು ಕೋಪದಿಂದ ನಿಂತಿರುತ್ತಾಳೆ. ಅದು ನೋಡಿ Anamika ರಮೇಶ್ ಗಾಬರಿಯಾಗ್ತಾ ಹೋಗ್ತಾರೆ. ಅತ್ತೆ, ಮೊದಲು ನಾನು ಹೇಳೋದನ್ನ ಕೇಳಿ. ಒಂದು ದಿನ ಹೀಗೆ ಪಾನಿಪುರಿ ಪೂರ್ತಿಯಾಗಿ ಮಾರ್ದೆ. ರಾತ್ರಿ ಹನ್ನೊಂದಾಗ್ತಾ ಇರುವಾಗ ಬರ್ತಾ ಇದ್ದೆ. ಒಂದಿಬ್ಬರು ರೌಡಿಗಳು ನಂಗೆ ತೊಂದ್ರೆ ಕೊಡ್ತಾ ಇದ್ರು. ಆ ಫುಟ್ಪಾತ್ ಮೇಲೆ ಮಲ್ಕೊಂಡವರು ನನಗೆ ಬೆಂಬಲವಾಗಿ ನಿಂತ್ರು. ಆಗ ನಾನು ಹೋಗಿ ಅವರಿಗೆ ಸರಿಯಾಗಿ ಬುದ್ಧಿ ಹೇಳ್ದೆ ಅತ್ತೆ. ಹೌದು ಶಾರದಾ, ಆ ದಿನ ನಮ್ಗೆ ಸೊಸೆ ಫೋನ್ ಮಾಡಿದ್ಲು, ಆದ್ರೆ ನಾವೇ ಹೋಗಿಲ್ಲ. ಆ ದಿನ ಹೋಗಲಿಲ್ಲ, ಈ ದಿನ ಸೊಸೆಯನ್ನು ಕೇಳೋದಕ್ಕೆ ಆಗೋದಿಲ್ಲ ಎಂದು ಹೇಳುತ್ತಲೇ ಶಾರದಾ ಏನೋ ಮಾತನಾಡದೆ ಮೌನವಾಗಿದ್ದರಿಂದ Anamika ರಮೇಶ್ ಒಳಗಡೆಗೆ ಹೊರಟು ಹೋಗುತ್ತಾರೆ. ಹಾಗೆ ದಿನಗಳು ಕಳೆಯುತ್ತಾ ಇರುತ್ತದೆ. ಒಂದು ದಿನ ದುಡ್ಡಿರುವ ಒಬ್ಬ ದೊಡ್ಡವನು ಅನಾಮಿಕಳ ಪಾನಿಪುರಿ ಗಾಡಿ ಹತ್ರ ಬಂದು ಪಾನಿಪುರಿ ತಿಂತಾನೆ. ಬ್ರೀಫ್ ಕೇಸಿಂದ ದುಡ್ಡು ಕಟ್ಟು ತೆಗೆದು ಅನಾಮಿಕಳಿಗೆ ಕೊಡುತ್ತಾ, ತಗೊಳಮ್ಮ, ಇಷ್ಟು ದುಡ್ಡು ನನಗೇನಕ್ಕೆ ರೀ? ನೀವು ತಿಂದ ಪಾನಿಪುರಿಗೆ ನೂರು ರೂಪಾಯಿ ಆಗಿದೆ, ಆ ನೂರು ರೂಪಾಯಿ ಕೊಡಿ ಸಾಕು. ದುಡ್ಡು ಬರ್ತಾ ಇದ್ರೆ ಬೇಡ ಅಂತ ಇದೀಯಾ? ನಿನಗೆ ದುಡ್ಡಿನ ಬೆಲೆ ತಿಳುವ ಹಾಗೆ ಇಲ್ಲ. ನಿನ್ನ ನಂಬರ್ ಹೇಳು, ಫೋನ್ ಪೇ ಮಾಡ್ತೀನಿ. ಪರವಾಗಿಲ್ಲ ಸರ್, ನೀವು ಮತ್ತೆ ಬಂದಾಗ ಕೊಡ್ಬೋದು ಸರ್ ಎಂದು ಹೇಳುತ್ತಲೇ ಆ ದೊಡ್ಡ ಮನುಷ್ಯ ಫೋನಿನಲ್ಲಿ ಮಾತನಾಡುತ್ತಾ ಅಲ್ಲಿಂದ ಹೊರಟು ಹೋಗುತ್ತಾನೆ. ಹಾಗೆ ಹೋಗುತ್ತಿರುವಾಗ ಒಂದು ದುಡ್ಡಿನ ಕಟ್ಟು ಆ ಗಾಡಿ ಹತ್ರ ಬೀಳುತ್ತದೆ. ಅದು ಅವನು ನೋಡಿಕೊಳ್ಳಲಿಲ್ಲ. ಇನ್ನು ಆ ದಿನ ರಾತ್ರಿ Anamika ಮನೆಗೆ ಹೋಗುತ್ತಿರುವಾಗ ಅವಳಿಗೆ ಆ ದುಡ್ಡಿನ ಕಟ್ಟು ಕಾಣಿಸುತ್ತದೆ. ಆ ದುಡ್ಡಿನ ಕಟ್ಟನ್ನು ಎತ್ತಿಕೊಂಡು ತೀರಾ ಅದನ್ನು ನೋಡಿದರೆ ಕಳ್ಳ ನೋಟು. ಅವುಗಳ ಮೇಲೆ ಎಲ್ಲ ತರದಲ್ಲೂ ನಂಬರ್ಸ್ ಒಂದೇ ಇರುತ್ತೆ. ಅದು ನೋಡಿ Anamika ತಕ್ಷಣ ಪೊಲೀಸರಿಗೆ ಫೋನ್ ಮಾಡ್ತಾಳೆ. ಎಸ್ ಐ ಅರವಿಂದ್ ಕೃಷ್ಣ ಅಲ್ಲಿಗೆ ಬರುತ್ತಾರೆ. Anamika ನಡೆದ ವಿಷಯ ಹೇಳುತ್ತಾಳೆ. ಆಗ ಎಸ್ ಐ ಅರವಿಂದ್ ಒಂದು ಫೋಟೋವನ್ನು ತೋರಿಸುತ್ತಾನೆ. ಹೌದು ಸರ್, ಇವನೇ. ಅಂದ್ರೆ ನಮಗೆ ಬಂದ ಇನ್ಫಾರ್ಮೇಶನ್ ಕರೆಕ್ಟ್ ಅನ್ನೋ ಮಾತು. ನೋಡು ತಾಯಿ, ಅವನು ಯಾವ ಕಡೆ ಹೋದ ನೀನು ನೋಡಿದ್ಯಾ? ನೋಡ್ದೆ ಸರ್, ಫೋನಲ್ಲಿ ಮಾತನಾಡುತ್ತಾ ಅಲ್ಲಿ ನೋಡಿ ಹಾಗೆ ಹೊರಟು ಹೋದನು ಎಂದು ಹೇಳುತ್ತಲೇ S I Arvind constable Krishna ಹಾಗೆ ಮುಂದಕ್ಕೆ ಹೊರಟು ಹೋಗುತ್ತಾರೆ. ಆಗ ಅವರಿಗೆ ಒಂದು ಪಾಳು ಬಿದ್ದ ಬಂಗಲೆ ಕಾಣಿಸುತ್ತದೆ. ಅಲ್ಲಿ ಆ ದೊಡ್ಡ ಮನುಷ್ಯ ಮತ್ತಿಬ್ಬರು ವ್ಯಕ್ತಿ ಇರುತ್ತಾರೆ. ಕಳ್ಳ ನೋಟನ್ನು ಲೆಕ್ಕ ಮಾಡ್ತಾ ಇರ್ತಾರೆ. S I Arvind constable Krishna ಇಬ್ಬರು ಆ ಇಬ್ಬರ ಜೊತೆ ಫೈಟ್ ಮಾಡಿ ಅವರನ್ನು ಹಿಡಿದುಕೊಂಡು ಕೋಳ ಹಾಕಿ ಕರೆದುಕೊಂಡು ಹೋಗುತ್ತಾರೆ. ಇನ್ನು ಮಾರನೇ ದಿನ ಸಾಯಂಕಾಲದ ಹೊತ್ತು S I Arvind constable Krishna ಇಬ್ಬರು ಒಂದು ದುಡ್ಡಿರುವ ಚೀಲವನ್ನು ತೆಗೆದುಕೊಂಡು ಅನಾಮಿಕಳಿಗಾಗಿ ಎದುರು ನೋಡ್ತಾ ಇರ್ತಾರೆ. ಇನ್ನು Anamika ಆಗಲೇ ಪಾನಿಪುರಿ ಗಾಡಿ ತೆಗೆದುಕೊಂಡು ಅಲ್ಲಿಗೆ ಬರ್ತಾಳೆ. ಕಳ್ಳನೋಟಿನ ಗ್ಯಾಂಗ್ ಅವರನ್ನು ಹಿಡಿದುಕೊಟ್ಟಿದ್ದಕ್ಕೆ ಸರ್ಕಾರ ನಿಮಗೆ ಬಹುಮಾನ ಕೊಡ್ತಾ ಇದೆ, ತಗೊಳ್ಳಿ ಎಂದು ಹೇಳುತ್ತಲೇ Anamika ಸಂತೋಷ ಪಡುತ್ತಾ ಆ ದುಡ್ಡು ತೆಗೆದುಕೊಳ್ಳುತ್ತಾಳೆ. ಈ ದುಡ್ಡಿನಿಂದ ಏನ್ ಮಾಡ್ತೀರಾ ತಿಳ್ಕೋಬಹುದಾ? ತಪ್ಪದೆ ಸರ್, ಹೀಗೆ ನೋಡಿ, ಈ ಬಡವರು ಇರೋದನ್ನ ತಿಂದು ಈ ರೋಡ್ ಮೇಲೆ ಮಲ್ಕೋತಾ ಇರ್ತಾರೆ. ಚಳಿಗೆ, ಮಳೆಗೆ, ಬಿಸಿಲಿಗೆ ತೊಂದರೆ ಪಡ್ತಾ ಇರ್ತಾರೆ. ಇವ್ರಿಗಾಗಿ ಒಂದು ಆಶ್ರಮ ಏನಾದ್ರೂ ಕಟ್ಟಬೇಕು ಅಂತ ಇದ್ದೀನಿ ಸರ್ ಎಂದು ಹೇಳುತ್ತಲೇ ಅಲ್ಲಿರುವವರೆಲ್ಲರೂ ಚಪ್ಪಾಳೆ ಹೊಡೆಯುತ್ತಾರೆ. Anamika ಅಂದುಕೊಂಡ ಹಾಗೆ ಒಂದು ಕಡೆ ಸ್ಥಳ ತೆಗೆದುಕೊಂಡು ಒಂದು ಆಶ್ರಮ ಇಡುತ್ತಾಳೆ. ಬಡವರು ಅಲ್ಲಿಯೇ ಇರುತ್ತಾರೆ. ತನ್ನ ಸೊಸೆಯ ದಯಾಗುಣಕ್ಕೆ ಶಾರದಾ ಸಂತೋಷ ಪಡುತ್ತಾಳೆ. ಇನ್ನು ಆಗಿನಿಂದ Anamika ಪಾನಿಪುರಿ ಮೇಲೆ ಬರುವ ಚಿಲ್ಲರೆ ದುಡ್ಡಿನ ಬಗ್ಗೆ ಕೇಳುವುದಾಗಲಿ ಆಲೋಚಿಸುವುದಾಗಲಿ ಬಿಟ್ಬಿಟ್ಟು ಪೂರ್ತಿಯಾಗಿ ಆಶ್ರಮದ ಜವಾಬ್ದಾರಿ ತೆಗೆದುಕೊಂಡು ಸೊಸೆ ಜೊತೆ ಸಂತೋಷವಾಗಿ ಜೀವಿಸುತ್ತಾ ಇರುತ್ತಾಳೆ. ಇದು ಇಂದಿನ ಕತೆ. ಮತ್ತೊಂದು ಆಸಕ್ತಿಕರವಾದ ಕತೆ ಜೊತೆ ಮತ್ತೆ ಸೇರೋಣ. ಅಲ್ಲಿಯವರೆಗೂ ರಜೆ. ನಮಸ್ತೆ. ಅದು ಅಮೆರಿಕ, ತರ್ಟಿ ಫಸ್ಟ್ ನೈಟ್. ಅದು ಬೆಲೆ ಬಾಳುವ ಹೋಟೆಲ್, ಕಲರ್ಫುಲ್ ಲೈಟ್ಸ್, ಹುಚ್ಚೆಬ್ಬಿಸುವ ಸಾಂಗ್ಸ್, ಬಹಳ ತಮಾಷೆಯಾಗಿರುತ್ತೆ, ಸಂತೋಷವಾಗಿರುತ್ತೆ ಅಲ್ಲಿಯ ವಾತಾವರಣ. ಮಾಡರ್ನ್ ಡ್ರೆಸ್ ನಲ್ಲಿರುವ Anamika ತನ್ನ ಫ್ರೆಂಡ್ಸ್ ಸುಷ್ಮಾ, ಕೀರ್ತಿ ಜೊತೆ ಎಂಜಾಯ್ ಮಾಡ್ತಾ ಇರ್ತಾಳೆ. ಏಯ್, ಈ ದಿನ ಪಾರ್ಟಿ ನಂದು, ಯಾರಿಗೆ ಎಷ್ಟು ಬೇಕೋ ಅಷ್ಟು ಕುಡೀರಿ, ಏನ್ ತಿನ್ಬೇಕು ಅನ್ಸಿದ್ರೆ ಅದನ್ನ ತಿನ್ನಿ, ಚೈಲ್ಡ್, ಯಂಗ್, ಓಲ್ಡ್ ಅನ್ನುವ ಡಿಫ್ರೆನ್ಸ್ ಇಲ್ಲ, ಫುಲ್ ಎಂಜಾಯ್ ಎಂದು Anamika ಬಿಯರ್ ಕುಡಿಯುತ್ತಾ ಇರ್ತಾಳೆ. ಸುಷ್ಮಾ, ಕೀರ್ತಿಯರು ಕೂಡ ಫುಲ್ ಎಂಜಾಯ್ ಮಾಡ್ತಾ ಇರ್ತಾರೆ. ಆ ನಂತರ ಎಲ್ಲರೂ ಸೇರಿ ಆ ಹೋಟೆಲ್ ಅಲ್ಲಿ ಕೇಕ್ ಕಟ್ ಮಾಡ್ತಾರೆ. Anamika ತನ್ನ ಫ್ರೆಂಡ್ಸ್ ಎಲ್ಲರಿಗೂ ನ್ಯೂ ಇಯರ್ ಸಂದರ್ಭದಲ್ಲಿ ಗಿಫ್ಟ್ಸ್ ಕೊಡುತ್ತಾಳೆ. ಅದಕ್ಕೆ ಅವರೆಲ್ಲರೂ ಬಹಳ ಹ್ಯಾಪಿಯಾಗಿ ಫೀಲ್ ಆಗ್ತಾರೆ. ಇನ್ನು ಮತ್ತೊಂದು ಕಡೆ ರಿಚ್ ಸುದರ್ಶನ್ ಸೋಫಾದಲ್ಲಿ ಕೂತ್ಕೊಂಡು ಸೆಲ್ ಫೋನ್ ಆಶ್ಚರ್ಯದಿಂದ ನೋಡ್ತಾ ಇರ್ತಾನೆ. ಆಗ ಅವನ ಹೆಂಡತಿ ಅಂಜಲಿ ಕಾಫಿ ತಗೊಂಡು ಬರ್ತಾಳೆ. ಅಷ್ಟು ಶಾಕಿಂಗ್ ಆಗಿ ನೋಡ್ತಾ ಇದ್ದೀರಾ, ಏನಿದೆ ವಿಡಿಯೋದಲ್ಲಿ? ನಾನು ನೋಡ್ತಾ ಇರೋದು ವಿಡಿಯೋ ಅಲ್ಲ ಅಂಜಲಿ, ನಮ್ಮ ಮಗಳು Anamika ಖರ್ಚು ಮಾಡ್ತಾ ಇರುವ ಕ್ರೆಡಿಟ್ ಕಾರ್ಡ್ ಬಿಲ್. ಲಾಸ್ಟ್ ಮಂತ್ಗಿಂತ ಈಗ ಹೆಚ್ಚಾಗಿದ್ಯಾ ಕಡಿಮೆ ಆಯ್ತಾ? ಮಾಮೂಲಿ ಹೈಕ್ ಅಲ್ಲ ಅಂಜಲಿ, ಮಹಾ ಹೈಕ್ ಅನ್ನುತ್ತಾ ಸೆಲ್ ಫೋನ್ ಅನ್ನು ಅಂಜಲಿಗೆ ಕೊಡುತ್ತಾನೆ. ಅಂಜಲಿ ನೋಡಿ, ನಮಗೆ ಬೇಕಾದಷ್ಟು ಆಸ್ತಿ ಇದೆ, ಒಬ್ಳೇ ಒಬ್ಳು ಡಾಟರ್, ಇರೋದೆಲ್ಲ ಅವಳಿಗೆ ಅಲ್ವಾ, ಖರ್ಚು ಮಾಡ್ಕೊಳ್ಳಿ ಬಿಡಿ. ಈಗ ನಮ್ಮ ಹತ್ರ ಇದ್ದಾಳೆ, ಆದ್ರಿಂದ ಹೇಗಂದ್ರೆ ಹಾಗೆ ಖರ್ಚು ಮಾಡ್ತಾಳೆ. ನಾಳೆ ಇಂಡಿಯಾದಲ್ಲಿರುವ ನಮ್ಮ ಅಕ್ಕನ ಮನೆಗೆ ಹೋದ್ರೆ ಏನು ಪರಿಸ್ಥಿತಿ? ಅವ್ರ ಮನೆಗೆ ಕಳ್ಸೋದು ನಿನಗಿಷ್ಟ ಇಲ್ಲ ರೀ. ನಾನು ನಮ್ಮಕ್ಕ ಶಾರದಂಗೆ ಮಾತು ಕೊಟ್ಟಿದ್ದೀನಿ ಅಂಜಲಿ, ತಪ್ಪದೆ ಅವಳ ಮನೆಗೆ ನಮ್ಮ ಅನಾಮಿಕಳನ್ನು ಸೊಸೆಯಾಗಿ ಕಳಿಸ್ಬೇಕು.
ಈ ನಿರ್ಣಯದಲ್ಲಿ ಎಂತಹ ಬದಲಾವಣೆನೂ ಇರಲ್ಲ, ಇದು ಖಚಿತವಾಗಿ ನಡೆದೇ ತೀರುತ್ತೆ. ನಿಮ್ಮ ಅಕ್ಕ ಅವರದ್ದು ಮಿಡಲ್ ಕ್ಲಾಸ್ ಫ್ಯಾಮಿಲಿ, ಚಿಕ್ಕ ಮನೆ, ಅಲ್ಲಿ ನನ್ ಮಗಳು ಇರ್ಬೇಕು ಅಂದ್ರೆ ಇರಲ್ಲ. ಬೇಕು ಅಂದ್ರೆ ರಮೇಶನ ಇಲ್ಲಿಗೆ ಕರ್ಕೊಂಬನ್ನಿ. ಹಾಗಾದ್ರೆ ನಮ್ಮಕ್ಕ ಅದಕ್ಕೆ ಒಪ್ಕೊಳ್ಳಲ್ಲ. ನಾವೇ ನಮ್ಮ ಹುಡುಗಿನ ನಮ್ಮ ಅಕ್ಕನವರ ಮನೆಗೆ ಮದುವೆ ಮಾಡಿ ಸೊಸೆಯಾಗಿ ಕಳಿಸ್ಬೇಕು. ಇದ್ರಲ್ಲಿ ಎಂತಹ ಬದಲಾವಣೆನೂ ಇರಲ್ಲ, ನೆನಪಿಟ್ಕೋ. ನಿಮ್ಮ ಅಕ್ಕನವರ ವಿಷಯದಲ್ಲಿ ಯಾವಾಗ ನೀವು ನನ್ನ ಮಾತು ಕೇಳಿದ್ದೀರಾ? ನೀನು ಅರ್ಥ ಮಾಡ್ಕೊಂಡು ಮಾತಾಡಿದ್ರೆ ಚೆನ್ನಾಗಿರುತ್ತೆ, ಆಗ್ಲೇ ಕೇಳ್ಬೇಕು ಅನ್ಸುತ್ತೆ ಅಷ್ಟೇ ಹೊರತು ವಿತಂಡವಾದ ಮಾಡಿದ್ರೆ ಹೇಗಿರುತ್ತೆ ಹೇಳು ಎಂದು ಆ ಗಂಡ ಹೆಂಡತಿಯರಿಬ್ಬರು ಸೀರಿಯಸ್ ಆಗಿ ಮಾತನಾಡಿಕೊಳ್ಳುತ್ತಾ ಇರುತ್ತಾರೆ. ಆಗಲೇ ನಿದ್ರೆಯಿಂದ ಎದ್ದ Anamika ನಿದ್ರೆ ಮಬ್ಬಿನಿಂದ ಅವರ ಹತ್ತಿರಕ್ಕೆ ಬರ್ತಾಳೆ. Good morning dad. Good morning baby. Hi mom. Hi Anu. Mom, coffee ತಗೊಂಬರ್ತೀನಿ ನಾನು. ನೋಡಿ, ಇದುವರೆಗೂ ಮಲಗಿದ್ರೆ ನಿಮ್ಮ ಅಕ್ಕನವರ ಮನೆಯವರು ಸುಮ್ನಿರ್ತಾರ ಹೇಳಿ? ಬೆಳಿಗ್ಗೆನೆ ಕೋಳಿ ಕೂಗ್ದಾಗ ಹೇಳ್ಬೇಕು. ಈಗ ನಮ್ಮ ಅಕ್ಕನ ಮನೆಯಲ್ಲೂ ಕೂಡ ಸೆಲ್ ಫೋನ್ ಅಲಾರಾಮ್ ಕೇಳಿಸುತ್ತೆ ಅಂಜಲಿ, ನೀನು ವರಿ ಮಾಡ್ಬೇಡ. ನಮ್ ಹತ್ರ ಇಲ್ಲಿ ಬಹಳ ಬೆಲೆ ಬಾಳುವ ಕಾಫಿ ಕುಡಿತಾಳೆ ರೀ. ಅಲ್ಲಿ ಅವ್ರ ಹತ್ರಕ್ಕೆ ಇಂತಹ ಬೆಲೆ ಬಾಳುವ ಕಾಫಿ ಸಿಕ್ಕತ್ತಾ? ಅಲ್ಲಿ ಕೂಡ ಅವರಿಗೆ ಸಾಮರ್ಥ್ಯಕ್ಕೆ ಸರಿಯಾಗಿ ಕುಡಿತಾರೆ ಬಿಡು ಅಂಜಲಿ. ಇನ್ನು ಹೆಚ್ಚು ವಾದ ನಾನು ಮಾಡಲಾರೆ, ನಿಮ್ ಇಷ್ಟ ಬಂದ ಹಾಗೆ ಮಾಡಿ ಎಂದು ಹೇಳಿ ಅಲ್ಲಿಂದ ಅಂಜಲಿ ಹೊರಟು ಹೋಗುತ್ತಾಳೆ. ಡ್ಯಾಡ್, ನಿಮ್ಮ ಮಾತು ಕೇಳ್ತಾ ಇದ್ರೆ ನನ್ನನ್ನ ಇಂಡಿಯಾಗೆ ಕಳ್ಸೋ ಹಾಗೆ ಮಾಡಿದೀರಾ? ಹೌದು ಬೇಬಿ, ಅಲ್ಲಿ ನಮ್ಮಕ್ಕ ಶಾರದಾ ಇದ್ದಾಳಲ್ಲ. ನಿಮ್ಮ ಅಕ್ಕ ಒಬ್ಳೆ ಅಲ್ಲ ಡ್ಯಾಡ್, ನನ್ನ ಭಾವ ರಾಮ್ ಕೂಡ ಇದ್ದಾನೆ. ಅಂದ್ರೆ ರಾಮ್ ನನ್ನ ಮದುವೆ ಮಾಡ್ಕೋತೀಯ ಬೇಬಿ? ಎಸ್ ಡ್ಯಾಡ್, ನನಗೆ ರಾಮ್ ಭಾವ ಅಂದ್ರೆ ಬಹಳ ಇಷ್ಟ. ಅಂದ್ರೆ ನಾವು ನಾಳೆನೇ ಇಂಡಿಯಾಕ್ಕೆ ಹೋಗೋಣ. ಶೂರ್ ಡ್ಯಾಡ್ ಎಂದು ಇಬ್ಬರು ಮಾತನಾಡಿಕೊಳ್ಳುತ್ತಾ ಇರುವಾಗ ಅಂಜಲಿ ಕಾಫಿ ತಗೊಂಡು ಬರುತ್ತಾಳೆ. ಅಂಜಲಿ, ನಿನ್ಗೊಂದು ಗುಡ್ ನ್ಯೂಸ್, Anamika ಇಂಡಿಯಾ ಹೋಗೋದಕ್ಕೆ ಒಪ್ಕೊಂಡಿದ್ದಾಳೆ. ನೀವೇನೋ ಮಾಯ ಮಾಡಿರ್ತೀರಾ? ಇಲ್ಲ ಮಾಮ್, ನನ್ಗೆ ರಾಂಬಾವ್ ಅಂದ್ರೆ ತುಂಬಾ ಇಷ್ಟ, ಅದಕ್ಕೆ ಒಪ್ಕೊಂಡೆ ಎಂದು ಹೇಳಿ ನಾಚಿಕೆ ಪಡುತ್ತಾ ಅಲ್ಲಿಂದ ಹೊರಟು ಹೋಗುತ್ತಾಳೆ Anamika. ಒಂದೆರಡು ದಿನ ಕಳೆದ ನಂತರ ರಿಚ್ ಸುದರ್ಶನ್, ಮಾಡರ್ನ್ Anamika, ಅಂಜಲಿ ಮೂವರು ಇಂಡಿಯಾದಲ್ಲಿ ಶಾರದಾ ಅವರ ಮನೆ ಹತ್ರ ಕೂತ್ಕೊಂಡಿರ್ತಾರೆ. ಫ್ಯಾನ್ ತಿರುಗುತ್ತಾ ಇರುತ್ತೆ. ಎ ಸಿ ಇಲ್ವಾ ಅತ್ತೆ? ಅಂದ್ರೆ ಬೇಬಿ, ನಿಮ್ಮ ಅತ್ತೆಯವರು ಮಿಡಲ್ ಕ್ಲಾಸ್ನವರಲ್ಲ, ಎ ಸಿ ಖರೀದಿ ಮಾಡುವ ಅರ್ಹತೆ ಇರಲ್ಲ, ಅದಕ್ಕೆ ತಗೊಂಡಿರಲ್ಲ. ಅವ್ರಿಗಿಲ್ದಿದ್ರೆ ನಮ್ಗಿದೆಯಲ್ಲ ಮಾಮ್, ಇಲ್ಲೇ ಒಂದು ನಾವು ಕೊಂಡ್ಕೊಳ್ಳೋಣ ಅಲ್ವಾ ಎಂದು ಹೇಳುತ್ತಲೇ ಶಾರದಾ, ಪ್ರಸಾದ್, ರಮೇಶ್, ಸುದರ್ಶನ್ ಸಂತೋಷ ಪಡುತ್ತಾರೆ. ಒಂದು ಅಂಜಲಿ ಮಾತ್ರನೇ ಮುಖ ತಿರುಗಿಸಿಕೊಳ್ಳುತ್ತಾಳೆ. ಮಗು ರಮೇಶು, ಅನಾಮಿಕಳನ್ನು ಮದುವೆ ಮಾಡ್ಕೊಳ್ಳೋದು ನಿನಗಿಷ್ಟವೇನಾ?
ಎಂದು ಸುದರ್ಶನ್ ಕೇಳುತ್ತಲೇ ರಮೇಶ್ ನಾಚಿಕೆ ಪಡುತ್ತಾ ಅಲ್ಲಿಂದ ಹೊರಟು ಹೋಗುತ್ತಾನೆ. ಅದು ನೋಡಿ ಶಾರದಾ ಪ್ರಸಾದ್ ಸುದರ್ಶನ್ ನಗುತ್ತಾರೆ. Anamika ಕೂಡ ನಾಚಿಕೆ ಪಡುತ್ತಾ ತಲೆ ತಗ್ಗಿಸಿಕೊಳ್ಳುತ್ತಾಳೆ. ಅಕ್ಕ, ನಾನು ನಿನ್ ಜೊತೆ ಸ್ವಲ್ಪ ಪರ್ಸನಲ್ ಆಗಿ ಮಾತಾಡಬೇಕು ಅಂದ್ಕೋತಾ ಇದ್ದೀನಿ. ಸರಿ ತಮ್ಮ, ಹಿತ್ತಲಿಗೆ ಹೋಗೋಣವಾ, ಮಾಡಿ ಮೇಲೆ ಹೋಗೋಣವಾ? ನಿನ್ ಇಷ್ಟನೇ. ನಾವು ಮಾತಾಡ್ಕೊಳ್ಳೋ ಮಾತುಗಳು ಯಾರು ಕೇಳಬಾರ್ದಕ್ಕ. ಅಂದ್ರೆ ಮಾಡಿ ಮೇಲೆ ಹೋಗೋಣ ಬಾ ತಮ್ಮ ಎಂದು ಇಬ್ಬರು ಸೇರಿ ಮಾಡಿ ಮೇಲಕ್ಕೆ ಹೋಗುತ್ತಾರೆ. ಅಲ್ಲಿ ಶಾರದಾ ಸುದರ್ಶನ್ ಇಬ್ಬರು ಮಾತನಾಡಿಕೊಳ್ಳುತ್ತಾರೆ. ತಾನು Anamikaಳ ಬಗ್ಗೆ ಹೇಳಬೇಕಾದ್ದೆಲ್ಲವನ್ನು ತನ್ನ ಅಕ್ಕನ ಹತ್ತಿರ ಹೇಳುತ್ತಾನೆ. ಅದಕ್ಕೆ ಶಾರದಾ ಕೂಡ ಒಪ್ಕೋತಾಳೆ. ಒಂದು ವಾರ ಕಳೆದ ನಂತರ Anamika ರಮೇಶರಿಗೆ ಬಹಳ ಗ್ರ್ಯಾಂಡ್ ಆಗಿ ಒಂದು ಫಂಕ್ಷನ್ ಹಾಲ್ನಲ್ಲಿ ಘನವಾಗಿ ಮದುವೆ ನಡೆಯುತ್ತದೆ. ಈಗ Anamika ಮಾಡರ್ನ್ Anamika ಅಲ್ಲ, ಮಿಡಲ್ ಕ್ಲಾಸ್ ಕುಟುಂಬಕ್ಕೆ ಸೇರಿದ ಸೊಸೆ, ಮಿಡಲ್ ಕ್ಲಾಸ್ Anamika. ಸೀರೆಯಲ್ಲಿ ಬಹಳ ಅಂದವಾಗಿರುತ್ತಾಳೆ Anamika. ಮಗಳನ್ನು ಹಾಗೆ ಸೀರೆಯಲ್ಲಿ ನೋಡಿ ಸುದರ್ಶನ್ ಬಹಳ ಸಂತೋಷ ಪಡುತ್ತಾನೆ. ಅಂಜಲಿ ಮಾತ್ರ ಈ ಮದುವೆ ಇಷ್ಟವಿಲ್ಲ, ಆದ್ದರಿಂದ ಏನೂ ಇಷ್ಟವಿಲ್ಲದ ಹಾಗೆ ಮುಖವಿಡುತ್ತಾಳೆ. ಬಾಯನು, ಜಾಗ್ರತೆಯಾಗಿ ನಿಮ್ಮ ಅತ್ತೆ ಶಾರದಾ, ಅದೇ ನಮ್ಮ ಅಕ್ಕ ಹೇಳಿದ ಹಾಗೆ ನಡೆದುಕೋ, ನಿನ್ನಿಂದ ಅವರು ಎಂತಹ ಕಷ್ಟನೂ ಪಡಬಾರ್ದು, ಸರಿನಾ ಎಂದು ಸುದರ್ಶನ್ ಹೇಳುತ್ತಾನೆ. Anamika ಹ್ಯಾಪಿಯಾಗಿ ಅವರನ್ನು ಅಮೆರಿಕಕ್ಕೆ ಕಳಿಸುತ್ತಾಳೆ. ಅತ್ತೆಯವರ ಮನೆಯಲ್ಲಿ ಶಾರದಾ ಹೇಳಿದಾಗೆ ನಡೆದುಕೊಳ್ಳುತ್ತಾ ಮನೆ ಕೆಲಸ ಅಡುಗೆ ಕೆಲಸ ಮಾಡಿಕೊಳ್ಳುತ್ತಾ ಇರುತ್ತಾಳೆ Anamika. ಒಂದು ದಿನ ಅತ್ತೆ ಸೊಸೆಯರು ಬಜಾರಿಂದ ತರಕಾರಿ ತೆಗೆದುಕೊಂಡು ಹೋಗುತ್ತಾ ಇದ್ದರೆ Anamikaಳಿಗೆ ಬೆಲೆ ಬಾಳುವ ಒಡವೆಗಳ ಶಾಪ್ ಕಾಣಿಸುತ್ತದೆ. ಅತ್ತೆ, ನಾವು ಈ ಶಾಪ್ ಒಳಗೆ ಹೋಗೋಣವಾ? ಅಮ್ಮೋ ಬೇಡ ಸೊಸೆ, ಇದು ಬಹಳ ಬೆಲೆ ಬಾಳುವ ಒಡವೆ ಶಾಪು. ನಮ್ಮ ಮಿಡಲ್ ಕ್ಲಾಸ್ನವರು ಅಂತಹ ಕನ್ನಡಿಯಲ್ಲಿ ಕಾಣಿಸ್ತಾ ಇರೋದನ್ನ ನೋಡಿ ಸಂತೋಷ ಪಡ್ಬೇಕು ಹೊರತು ಬೇಕು ಕೊಂಡ್ಕೋಬೇಕು ಅಂದ್ಕೋಬಾರ್ದು. ಅಂದ್ಕೊಂಡ್ರೆ ಏನಾಗುತ್ತೆ ಅತ್ತೆ? ದುಃಖವಾಗುತ್ತೆ ಸೊಸೆ. ಅದಕ್ಕೆ ನಮ್ಗೆ ಅಂತಹ ಬೆಲೆ ಬಾಳುವ ಒಡವೆ ಬೇಡ ಬಿಡು. ಭಾನುವಾರದ ಸಂತೆಯಲ್ಲಿ ಕಡಿಮೆ ರೇಟಲ್ಲಿ ಗಿಲೀಟಿನ ಒಡವೆ ಸಿಕ್ಕುತ್ತೆ ಸೊಸೆ, ಅದನ್ ಕೊಂಡ್ಕೊಳ್ಳೋಣ ಬಾ ಎಂದು ಹೇಳುತ್ತಲೇ Anamika ಮುಖ ಮುದ್ರಿಸಿಕೊಳ್ಳುತ್ತಾಳೆ. ಬಾ ಸೊಸೆ ಎಂದು ಹೇಳಿ ಶಾರದಾ ಮುಂದೆ ನಡೆಯುತ್ತಾ ಇದ್ದರೆ Anamika ಅವಳ ಹಿಂದೆ ನಡೆಯುತ್ತಾ ಇರುತ್ತಾಳೆ. ಹಾಗೆ ಮತ್ತಷ್ಟು ದೂರ ಹೋದ ನಂತರ ಗ್ಲಾಸ್ನಲ್ಲಿ ಕಲರ್ಫುಲ್ ಲೈಟ್ಸ್ ನಲ್ಲಿ ಮಿಂಚುತ್ತಿರುವ ಒಂದು ಬಟ್ಟೆ ಶಾಪ್ ಕಾಣಿಸುತ್ತೆ. Anamikaಳಿಗೆ ಆ ಬಟ್ಟೆ ಶಾಪ್ ಅನ್ನು ನೋಡುತ್ತಲೇ ಎಷ್ಟೋ ಸಂತೋಷವಾಗುತ್ತದೆ. ಅವುಗಳನ್ನು ನೋಡ್ಬೇಕು ಅಂತ ಏನೋ ಒಂದು ತೆಗೆದುಕೊಳ್ಳಬೇಕು ಅಂತ Anamikaಳಿಗೆ ಅನಿಸುತ್ತದೆ. ತಕ್ಷಣ ಅತ್ತೆ ಶಾರದಳ ಹತ್ತಿರಕ್ಕೆ ಹೋಗಿ ಹೀಗಂತಾಳೆ, ಅತ್ತೆ, ಆ ಶಾಪಿಂಗ್ ಮಾಲ್ಗೆ ಹೋಗೋಣ್ವಾ? ಬೇಡ ಸೊಸೆ, ಇದು ಕೂಡ ಬಹಳ ಬೆಲೆ ಬಾಳುವಾದ ಬಟ್ಟೆಗಳ ಶಾಪಿಂಗ್ ಮಾಲು. ಇಲ್ಲಿ ಒಂದಕ್ಕೆ ಕೊಡುವ ದುಡ್ಡಿನಲ್ಲಿ ನಮಗೆ ನಮ್ಮ ಮನೆ ಹತ್ರ ಇರುವ ಚಿಕ್ಕ ಬಟ್ಟೆ ಶಾಪಲ್ಲಿ ಎರಡು ಮೂರು ಸೀರೆ ಬರುತ್ತೆ. ಅದು ಕೂಡ ಬಲೆ ಅಂದವಾಗಿರುತ್ತೆ. ನೀನು ಅದನ್ನು ಉಟ್ಕೊಂಡ್ರೆ ಆ ಸೀರೆಗಳಿಗೆ ಅಂದೆ ಬರುತ್ತೆ ಸೊಸೆ.
ಅದಲ್ಲ ಅತ್ತೆ, ದುಡ್ಡಿನ ಬಗ್ಗೆ ನೀವೇನು ಚಿಂತೆ ಮಾಡಬೇಡಿ. ಡ್ಯಾಡ್ ನನಗೆ ಕಾರ್ಡ್ಸ್ ಕೊಟ್ಟು ಹೋಗಿದ್ದಾರೆ, ಅಗತ್ಯ ಬಿದ್ದಾಗ ಉಪಯೋಗಿಸ್ಕೊಂಡಿದ್ದಾರೆ. ಆ ಕಾರ್ಡುಗಳು ನಿಮ್ಮಪ್ಪ ನಿಂಗೆ ಕೊಟ್ಟಿದ್ದು, ಏನಾದ್ರೂ ಅತ್ಯಗತ್ಯವಾದ ಪರಿಸ್ಥಿತಿಯಲ್ಲಿ ಉಪಯೋಗಿಸು ಅಂತ. ಅದು ಕೂಡ ಏನಾದ್ರೂ ಹೆಲ್ತ್ ಪ್ರಾಬ್ಲಮ್ ಬಂದಾಗ ಮಾತ್ರ. ಸಮಯಕ್ಕೆ ನಮ್ಮ ಹತ್ರ ದುಡ್ಡಿಲ್ಲದಿದ್ದಾಗ, ಸರಿ ಹೊಂದಿಸದಿದ್ದಾಗ ಆ ದುಡ್ಡನ್ನು ಉಪಯೋಗಿಸ್ಕೋ. ಏನೋ ಅತ್ತೆ, ನೀವು ಪ್ರತಿಯೊಂದಕ್ಕೂ ಏನೋ ಒಂದು ರೀಸನ್ ಹೇಳ್ತಾ ಇದ್ದೀರಾ. ಹೀಗಾದ್ರೆ ಒಂದು ವಾರದಲ್ಲಿ ಬರುತ್ತಿರುವ ತರ್ಟಿ ಫಸ್ಟ್ ಅನ್ನು ಹೇಗೆ ಸೆಲೆಬ್ರೇಟ್ ಮಾಡ್ತೀರಾ ಹೇಳಿ? ಹೇಳದೇನಕ್ಕೆ ಸೊಸೆ, ಮನೆ ಹತ್ರ ಮಾಡಿ ತೋರಿಸ್ತೀನಲ್ಲ ಎಂದು ಹೇಳಿ ಅಲ್ಲಿಂದ ಅನಾಮಿಕಳನ್ನು ಕರೆದುಕೊಂಡು ಮನೆಗೆ ಬರುತ್ತಾಳೆ. ಹಾಗೆ ಒಂದು ವಾರ ಕಳೆಯುತ್ತದೆ. ಆ ದಿನ ತರ್ಟಿ ಫಸ್ಟ್ ನೈಟ್. ಮನೆಯಲ್ಲಿರುವವರು ಎಚ್ಚರವಾಗಿಯೇ ಇರ್ತಾರೆ. ಸರಿಯಾಗಿ ಹನ್ನೆರಡು ಗಂಟೆ ಆಗುತ್ತದೆ. ರಮೇಶ್ ಕೇಕ್ ತೆಗೆದುಕೊಂಡು ಬಂದು ಹಾಲ್ನಲ್ಲಿರುವ ಟೀಪಾಯ್ ಮೇಲೆ ಇಡ್ತಾನೆ. ಶಾರದಾ, ಸಮಯ ಸರಿಯಾಗಿ ಹನ್ನೆರಡು ಗಂಟೆ ಆಯ್ತು, ಸೊಸೆ ಕೇಕ್ ಕಟ್ ಮಾಡಮ್ಮ ಎಂದು ಹೇಳುತ್ತಲೇ Anamika ಕೇಕ್ ಮೇಲಿರುವ ಕ್ಯಾಂಡಲ್ಸ್ ಅನ್ನು ಗಟ್ಟಿಯಾಗಿ ಊದುತ್ತಾಳೆ. ಎಲ್ಲರೂ ಹ್ಯಾಪಿಯಾಗಿ happy new year, bye bye old year ಅನ್ನುತ್ತಾ ಚಪ್ಪಾಳೆ ಹೊಡೆಯುತ್ತಾರೆ. Anamika, ಈಗ ಕೇಕ್ ಕಟ್ ಮಾಡು ಎಂದು ರಮೇಶ್ ಹೇಳುತ್ತಲೇ Anamika ಕೇಕ್ ಕಟ್ ಮಾಡುತ್ತಾಳೆ. ಆ ಕೇಕ್ ಅನ್ನು ಎಲ್ಲರಿಗೂ ತಿನ್ನಿಸುತ್ತಾಳೆ. ಎಲ್ಲರೂ ಸೇರಿ ಅನಾಮಿಕಳಿಗೆ ಆ ಕೇಕ್ ಅನ್ನು ತಿನ್ನಿಸುತ್ತಾರೆ. ಆ ನಂತರ ರಮೇಶ್ ಅನಾಮಿಕಳನ್ನು ಕರೆದುಕೊಂಡು ಹೊರಗೆ ಬರುತ್ತಾನೆ. ಅನಾಮಿಕಳಿಗೆ ಉರಿಸು ಎಂದು, ನೂತನ ಸಂವತ್ಸರಕ್ಕೆ ಗ್ರ್ಯಾಂಡ್ ಆಗಿ ಸ್ವಾಗತ ಕೋರು ಎಂದು ಕೆಲವು ಕ್ರ್ಯಾಕರ್ಸ್ ಕೊಡುತ್ತಾನೆ. Anamika ಅದೇ ಅಲ್ಲಿ ಸಂತೋಷವೆಂದು ಅಂದುಕೊಂಡು ಅವರು ಕೊಟ್ಟ ಕ್ರ್ಯಾಕರ್ಸ್ ನನ್ನು ಉರಿಸುತ್ತಾಳೆ. ಎಲ್ಲರೂ ಸೇರಿ ಆಕಾಶದಲ್ಲಿ ಉರಿಯುತ್ತಿರುವ ಬಾಂಬುಗಳನ್ನು, ಪಟಾಕಿಗಳನ್ನು ನೋಡಿ ಎಷ್ಟೋ ಸಂತೋಷ ಪಡುತ್ತಾರೆ. ಹಾಗೆ rich Anamika thirty first night celebration ಆ ಮಿಡಲ್ ಕ್ಲಾಸ್ ಶಾರದಳ ಮನೆಯಲ್ಲಿ ನಡೆಯುತ್ತೆ. ಏನೇನಾದ್ರೂ ಕೂಡ Anamika ತನ್ನ ತವರು ಮನೆಯಲ್ಲಿ ಎಷ್ಟು ಲಕ್ಸುರಿಯನ್ನು ಅನುಭವಿಸಿದರೂ, ಎಂತಹ ಹಬ್ಬವನ್ನು ಎಷ್ಟು ಗ್ರ್ಯಾಂಡ್ ಆಗಿ ನಡೆಸಿಕೊಂಡರೂ ಕೂಡ ಅತ್ತೆ ಮನೆಯಲ್ಲಿ ಮಾತ್ರ ತನ್ನ ಅತ್ತೆ ಶಾರದಳ ಆರ್ಥಿಕ ಪರಿಸ್ಥಿತಿಯನ್ನು ತಿಳಿದುಕೊಂಡು ಅವರಿಗೆ ಹಿಡಿಸಿದ ಹಾಗೆ ಅವರ ಸಾಮರ್ಥ್ಯಕ್ಕೆ ಸರಿಯಾಗಿ ಪ್ರತಿಯೊಂದು ಹಬ್ಬವನ್ನು ಆಚರಿಸುವುದಕ್ಕೆ ಸಿದ್ಧವಾಗುತ್ತಾಳೆ. ದುಡ್ಡಿನಲ್ಲಿ ಬೆಳೆದಿದ್ದೇನೆ ಎಂದು ಅದೇ ಸಾಮರ್ಥ್ಯವನ್ನು ಇಲ್ಲಿ ತೋರಿಸಬೇಕು ಎಂದು Anamika ಅಂದುಕೊಳ್ಳಲಿಲ್ಲ. ತನ್ನ ತಂದೆ ಹೇಳಿದ ಹಾಗೆ ಅತ್ತೆ ಶಾರದಳಿಗೆ, ಆ ಮನೆ ಕುಟುಂಬ ಸಭ್ಯರಿಗೆ ಎಂತಹ ತೊಂದರೆಯೂ ತಾರದ ಹಾಗೆ ಸಂತೋಷದಿಂದ ಎಲ್ಲವನ್ನೂ ಹೊಂದಿಸಿಕೊಂಡು ಆನಂದದಿಂದ ಕಳೆಯುತ್ತಾ ಇರುತ್ತಾಳೆ Anamika. ಇದು ಇಂದಿನ ಕತೆ, ರಿಚ್ ಸೊಸೆಯ ತರ್ಟಿ ಫಸ್ಟ್ ಸೆಲೆಬ್ರೇಷನ್. ಮತ್ತೊಂದು ವಿಡಿಯೋದಲ್ಲಿ ಮತ್ತೆ ಸೇರೋಣ. Thank you.